ಈ ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಪ್ರಕರಣದ ಇಂಟ್ರೆಸ್ಟಿಂಗ್ ಫಾಲೋ ಅಪ್ ಒಂದಿದೆ. ಘೋಷಣೆ ಕೂಗಲಾಯಿತು, ಏ ಇಲ್ಲ ಇಲ್ಲ ಅವ್ರು ನಾಸಿರ್ ಸಾಬ್ ಜಿಂದಾಬಾದ್ ಅಂದಿದ್ರು, ನಾಸಿರ್ ಖಾನ್ ಜಿಂದಾಬಾದ್ ಅಂದಿದ್ರು ಅಂತ ಕೆಲವರು ವಾದ ಮಾಡಿದ್ರು. ಇನ್ನು ಕೆಲವರೇನೋ ಪ್ರೈವೇಟ್ ಫೊರೆನ್ಸಿಕ್ ಆಡಿಯೋ ರಿಪೋರ್ಟ್ಗಳನ್ನೆಲ್ಲ ತರಿಸ್ಕೊಂಡಿದ್ರಂತೆ. ಅಧಿಕೃತ ಸರ್ಕಾರಿ ಫೊರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿಯ ರಿಪೋರ್ಟ್ ಬರುವುದರೊಂದಿಗೆ ಆ ವಾದಗಳೆಲ್ಲ ನೆಗೆದು ಬಿದ್ದು ಹೋದವು. ಮೂರು ಜನ ಅರೆಸ್ಟ್ ಆಗಿ ಒಳಗಡೆ ಇದ್ದಾರೆ. ಇದೇ ಟೈಮ್ನಲ್ಲಿ ಮಂಡ್ಯದಲ್ಲೂ ಕೂಡ ಇಬ್ಬರ ಮೇಲೆ ಕೇಸಾಗಿ ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಆರೋಪ ಸೇಮು, ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ರು ಅಂತ. ಅರೆಸ್ಟ್ ಆದವರು ಬಿ ಜೆ ಪಿ ಕಾರ್ಯಕರ್ತರು. ಅಂದ್ರೆ ಅರೆಸ್ಟ್ ಆಗಿರುವ ಒಬ್ಬ ಬಿ ಜೆ ಪಿ ಕಾರ್ಯಕರ್ತ, ಇನ್ನೊಬ್ಬರ ಮೇಲೆ ಕೇಸಾಗಿದೆ. ಕೇಸ್ ಮಜಾ ಇದೆ ಇದು. ಎರಡು ಸಾವಿರದ ಇಪ್ಪತ್ತೆರಡು ಬಿಲಾವಲ್ ಭುಟ್ಟೋ ಪಾಕಿಸ್ತಾನದ ವಿದೇಶಾಂಗ ಸಚಿವ, ಬೆನಜೀರ್ ಭುಟ್ಟೋ ಮಗ. ಆತ ವಿಶ್ವಸಂಸ್ಥೆಯಲ್ಲಿ ಮಾತನಾಡುವಾಗ ನರೇಂದ್ರ ಮೋದಿಯನ್ನು ಗುಜರಾತ್ ಕಾ ಕಸಾಯಿ ಅಂತ ಕರೆದುಬಿಟ್ಟ, ಗುಜರಾತಿನ ಕಟುಕ ಅಂತ. ಅದೇ ಟೈಮ್ನಲ್ಲಿ ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರಲ್ಲಿದ್ದರು, ವಿಶ್ವಸಂಸ್ಥೆಯಲ್ಲಿ ಏನು ಉತ್ತರ ಕೊಡಬೇಕು ಕೊಟ್ಟರು. ಆದರೆ ಬಿಲಾವಲ್ ಭುಟ್ಟೋ ಮತ್ತು ಪಾಕಿಸ್ತಾನದ ವಿರುದ್ಧ ದೇಶದಾದ್ಯಂತ ಪ್ರತಿಭಟನೆಗಳು ನಡೆದವು. ಮಂಡ್ಯದಲ್ಲೂ ನಡೆಯಿತು. ಪ್ರತಿಭಟನೆಯಲ್ಲಿ ಸಹಜ ಪಾಕಿಸ್ತಾನದ ವಿರುದ್ಧ ಆಕ್ರೋಶ, ಭಾರತವನ್ನು ಬೆಂಬಲಿಸಿ ಘೋಷಣೆಗಳು ಮೊಳಗಬೇಕು. ಏನು ಘೋಷಣೆ? ಹಿಂದೂಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್ ಘೋಷಣೆ. ಐಡಿಯಲ್ಲಿ ಇಲ್ಲಿ ಘೋಷಣೆ ಕೂಗುವಾಗ ಒಬ್ಬರು ಹಿಂದೂಸ್ತಾನ್ ಅಂತಿದ್ರು, ಇನ್ನೊಬ್ಬರು ಪಾಕಿಸ್ತಾನ್ ಅಂತಿದ್ರು, ಒಬ್ಬರು ಜಿಂದಾಬಾದ್ ಅಂತಿದ್ರು, ಒಬ್ಬರು ಮುರ್ದಾಬಾದ್ ಅಂತಿದ್ರು. ಎಲ್ಲ ಸೇರ್ಕೊಂಡು ಅದು ಪಾಕಿಸ್ತಾನ್ ಜಿಂದಾಬಾದ್ ಆಯಿತು. ಘಟನೆ ನಡೆದಿದ್ದು ಯಾವಾಗ? ಎರಡು ವರ್ಷದ ಹಿಂದೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಇದರ ವಿಡಿಯೋ ಹರಿದಾಡ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ. ನಮಗೂ ಸುಮಾರು ಜನ ಕಳಿಸಿದ್ರು, ಇಲ್ಲಿದೆ ನೋಡ್ರಿ ಪಾಕಿಸ್ತಾನ್ ಜಿಂದಾಬಾದು, ಧೈರ್ಯ ಇದ್ರು ಇವ್ರನ್ನ ಅರೆಸ್ಟ್ ಮಾಡಿಸಿ ಅಂತ ಕಳಿಸ್ತಾ ಇದ್ರು. ಈಗ ನಾಸಿರ್ ಹುಸೇನ್ ಸ ಗೆಲುವಿನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದ ಪ್ರಕರಣದಲ್ಲಿ ಮೂರು ಜನ ಅರೆಸ್ಟ್ ಆದ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತ ಒಬ್ಬ ಹೋಗಿ ಮಂಡ್ಯದಲ್ಲಿ ಈ ವಿಡಿಯೋ ಇಟ್ಕೊಂಡು ಕಂಪ್ಲೇಂಟ್ ಕೊಟ್ಟ ಕಂಪ್ಲೇಂಟ್ ಕೊಟ್ಟ ಪೊಲೀಸರು ಎಫ್ ಐ ಆರ್ ಮಾಡ್ಕೊಂಡ್ರು. ಎ ಒನ್ ಯಾರು? ಅಕ್ಯೂಸ್ ನಂಬರ್ ಒನ್ ಯಾರು? ಶಿವಕುಮಾರ್ ಆರಾಧ್ಯ. ಈ ವಿಡಿಯೋ ಎಲ್ಲಿ ತಿರ್ಗಾ ಮುರುಗಾ ನೋಡಿದ್ರು ಶಿವಕುಮಾರ್ ಆರಾಧ್ಯ ಇಲ್ಲ ಅಂತ ಮಂಡ್ಯ ಬಿಜೆಪಿಯವರು ಹೇಳ್ತಿದ್ದಾರೆ. ಶಿವಕುಮಾರ್ ಆರಾಧ್ಯ ಇರಲಿಲ್ಲ ಅವತ್ತು. ಶಿವಕುಮಾರ್ ಆರಾಧ್ಯ ಮೇಲೆ ಯಾಕೆ ಕೇಸು? ಮಂಡ್ಯದಲ್ಲಿ ಬಿಜೆಪಿಯ ಕಟ್ಟರ್ ಕಾರ್ಯಕರ್ತ, ಬಿಜೆಪಿಯ ಪರವಾಗಿ ಏನೇ ಪ್ರತಿಭಟನೆಗಳಾಗೋದಿದ್ರೂ ಮುಂದೆ ನಿಂತ್ಕೊಂಡು ಮಾಡೋ ಮನುಷ್ಯ. ಅದೇನೋ ಅವತ್ತಿನ ಪ್ರತಿಭಟನೆಯಲ್ಲಿ ಇರಲಿಲ್ಲ. ಕಂಪ್ಲೇಂಟ್ ಕೊಟ್ಟರು, ಮಾಡ್ಕೊಳ್ಳಿ ಅಕ್ಯೂಸ್ ನಂಬರ್ ಒನ್ನು. ಅಲ್ಲಿ ಕೆಳಗಡೆ ಕೂತ್ಕೊಂಡು ಘೋಷಣೆ ಕೂಗ್ತಾ ಇರುವಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಬಂದಾಗ ಮೇಲ್ನವನೊಬ್ಬ ಬಾಯಿ ಮುಚ್ಚುತ್ತಾನಲ್ಲ, ಬಾಯಿ ಮುಚ್ಚಿಸಿಕೊಂಡ ವ್ಯಕ್ತಿ ರವಿ ಅಂತ. ರವಿ ಆರೋಪಿ ನಂಬರ್ ಎರಡು.
ಆರೋಪಿ ನಂಬರ್ ಎರಡು ಅರೆಸ್ಟು, ಆರೋಪಿ ನಂಬರ್ ಒನ್ ಹೊರಗಡೆ ನಿಂತ್ಕೊಂಡು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇಳಿಸ್ಕೊಳ್ಳಿ ಒಂದ್ಸಲ, ಆ ಘೋಷಣೆ ಕೂಗಿದ್ದನ್ನು ಮೊದಲು ಕೇಳಿಸ್ಕೊಳ್ಳಿ, ಆಮೇಲೆ ಇವರು ಆರೋಪಿ ನಂಬರ್ ಒನ್ ಮಾತಾಡ್ತಾರೆ.
ಏನಿದು ಕಾಂಗ್ರೆಸ್ಸಿನ ಒಂದು ದುರಾಡಳಿತ, ದುರ ದುರುದ್ದೇಶದಿಂದ ನನ್ನ ಮೇಲೆ ಎ ಒನ್ ಆರೋಪಿ ಮಾಡಿದ್ದಾರೆ. ಪ್ರತಿಭಟನೆಗೆ ಬರ್ತಾ ಇದೆ. ಬಂದಂಥ ಸಮಯದಲ್ಲಿ ಅವತ್ತಾಗಲೇ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗಿತ್ತು. ಪ್ರತಿಭಟನೆ ಮುಗ್ದೋಗಿತ್ತು. ನಾನು ಪ್ರತಿಭಟನೆ ಭಾಗವಹಿಸೋಕ್ಕೆ ಬರ್ತಾ ಇದ್ದೆ, ಆದರೆ ಪ್ರತಿಭಟನೆ ಮುಗ್ದೋಗಿತ್ತು. ಆದರೂ ಕೂಡ ಉದ್ದೇಶಪೂರ್ವಕವಾಗಿ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯ ಸ್ವಾಮಿ ಆಗ್ಬೋದು, ನಮ್ಮ ಸ್ಥಳೀಯ ಶಾಸಕ ಗಣಿಗ ರವಿ ಆಗ್ಬೋದು, ಅವರು ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಎ ಒನ್ ಆರೋಪಿ ಮಾಡಿದ್ದಾರೆ.
ಪಾಕಿಸ್ತಾನಕ್ಕೆ ಧಿಕ್ಕಾರ, ಭಾರತ ಮಾತೆಗೆ ಜೈ, ಪಾಕಿಸ್ತಾನಕ್ಕೆ ಧಿಕ್ಕಾರ ಅಂತ ಕೂಗುತ್ತಕ್ಕೆ ಮುರ್ದಾಬಾದು ಹಿಂದಾಬಾದು ಅಂತ ಹಿಂದಿಲಿ ಏನೋ ಎರಡು ಬಾತೆ ಮಾತು ತೊದಲು ಮಾತಲ್ಲಿ ಏನೋ ಅಂದ್ಬಿಟ್ಟಿದಾನಂತೆ. ನಿಜ ಸುಳ್ಳ ಗೊತ್ತಿಲ್ಲ. ನಮ್ಮ ಮಂಡ್ಯ ಸಾಹೇಬ್ರು, ಡಿ ಸಿ ಸಾಹೇಬ್, ಎಸ್ ಪಿ ಸಾಹೇಬ್ರು, ಡಿ ಸಿ ಸಾಹೇಬ್ರು ನನ್ನ ಮೇಲೆ ಕರುಣೆ ತೋರಿ ಹಿಂದಿಲಿ ಈ ಜೈಕಾರ ಕೂಗಿರೋದು ನನಗೇನು ಗೊತ್ತು, ನನಗೆ ಅರ್ಥ ಇಲ್ಲ. ಗಾಬರಿ ಏನೋ ಕೂಗ್ಬಿಟ್ಟಿನಿ, ತಪ್ಪಾಯ್ತು, ಕ್ಷಮೆ ಕೇಳ್ತೀನಿ.
ಪಾಪ ರವಿ ಸಂಕಟ ನೋಡಿ, ಮುರ್ದಾಬಾದು ಜಿಂದಾಬಾದು, ಹಿಂದಿಲೇನೋ ಘೋಷಣೆ ಅಂತ ನಮ್ಮ ಮನುಷ್ಯ, ಹಿಂದಿಲೇನೋ ಘೋಷಣೆ. ಅಕ್ಯೂಸ್ ನಂಬರ್ ಒನ್ ಶಿವಕುಮಾರ್ ಆರಾಧ್ಯ, ನಾನು ಇರಲೇ ಇಲ್ಲ, ಇನ್ನೂ ಬರ್ತಾ ಇದ್ದೆ, ಆನ್ the way ಇದ್ದೆ ನಾನು ಅಂತ. ಈಗ ಜಿಂದಾಬಾದು ಪಾಕಿಸ್ತಾನಕ್ಕೆ ಹಿಂದೂಸ್ತಾನಕ್ಕೆ ಅದು ಬಿಡಿ. ಫಸ್ಟ್ ಆಫ್ ಆಲ್ ಎರಡು ಸಾವಿರದ ಇಪ್ಪತ್ತೆರಡರ ಈ ವಿಡಿಯೋ ಇಟ್ಕೊಂಡು ಕಂಪ್ಲೇಂಟ್ ಕೊಡಬೇಕು ಅಂತ ಯೋಚಿಸಿದವರಿಗೆ, ಇದು ಎಫ್ ಐ ಆರ್ ದಾಖಲಾಗಬೇಕು, ಎಫ್ ಐ ಆರ್ ಆಗಬೇಕಿದು ಅಂತ ಹೇಳಿದವರಿಗೆ, ಎಫ್ ಐ ಆರ್ ಮಾಡಿಕೊಂಡಂಥ ಪೊಲೀಸರಿಗೆ ಎಲ್ರಿಗೂ ಜಿಂದಾಬಾದ್. ಅವರಿಗೆ ಮೊದಲು ಜಿಂದಾಬಾದ್, ಆಮೇಲೆ ಉಳಿದಿದ್ದು ಯಾವ ಜಿಂದಾಬಾದ ಯಾವ ಮುರ್ದಾಬಾದ್ ಆಮೇಲೆ ನೋಡೋಣಂತೆ. ಮಜಾ ಇದೆ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.